Hi friends, welcome back to my YouTube channel. ಇದು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ಆವತ್ತಿನ ದಿನ ಚಿಕ್ಕದಾಗಿ ನನ್ನ ದಿನಚರಿ ಹೇಗಿತ್ತು ಮತ್ತು ಅಡುಗೆಗೆ ಬಸ್ಸಾರು ಮತ್ತು ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಇದೆಯಲ್ಲ ಬೆಳ್ಳುಳ್ಳಿ ಕಬಾಬ್, ಅದನ್ನು ಟ್ರೈ ಮಾಡಿದ್ದೆ. ಬಟ್ ಚಿಕನ್ ಹಾಕಿ ಅಲ್ಲ, ಹಲಸಿನಕಾಯಿ ಹಾಕಿ ಮಾಡಿದ್ದೆ. ಸೂಪರಾಗಿ ಬಂದಿತ್ತು. ಅದನ್ನು ಹೇಗೆ ಮಾಡಿದ್ದೆ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಹಲಸಿನಕಾಯಿ ಬೆಳ್ಳುಳ್ಳಿ ಕಬಾಬ್ ಯಾರಿಗೆಲ್ಲ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಆವತ್ತಿನ ದಿನ ನಾನು ಮಾರ್ನಿಂಗೆ ಅಡುಗೆ ಮಾಡಿದ್ದೆ ಬಸ್ಸಾರು. ಅದು ಏನರಲ್ಲಿ ಮಾಡಿದ್ದೆ ಅಂದರೆ ನೆಲ್ಲವರೆಕಾಯಿ ಮತ್ತು ಹಸುಂಡೆಕಾಯಿ ತಪ್ಪರು ಅಂತ ಬರುತ್ತೆ, ಅದನ್ನು ಹಾಕಿ ಹೆಸರು ಕಾಳು ಹಾಕಿ ಮಾಡುವಂಥ ಅಮ್ಮನೇ ಎಲ್ಲ ಬಿಡಿಸ್ಕೊಟ್ಟಿದ್ರು. ಆ ಕಾಯಿ ನಾವೇ ಬೆಳೆದಿರೋದು, ಅಮ್ಮನೇ ಎಲ್ಲ ಬಿಡಿಸಿ ಕೊಟ್ಟಿದ್ದರು. ಮತ್ತು ಅದನ್ನೆಲ್ಲ ತೊಳ್ಕೊಂಡು ನಾನು ಕುಕ್ಕರಲ್ಲಿ ಹೆಸರು ಕಾಳು ಮತ್ತು ಬಿಡಿಸಿರೋ ಅಂಥ ಹಸುಂಡೆಕಾಯಿ ಮತ್ತು ನೆಲ್ಲವರೆಕಾಯಿ ಹಾಕಿ ಉಪ್ಪು ಹಾಕ್ಬಿಟ್ಟು ಒಂದು ವಿಸಿಲ್ ಕೂಗಿಸಿ ಹಿಂದೆಯೇ ತೆಗ್ದಿಕ್ಕೊಬೇಕು, ಬಸ್ಕೊಂಬಿಡ್ಬೇಕು, ಇಲ್ಲಾಂದರೆ ಫುಲ್ಲು ಬೆಂದೋಗ್ಬಿಡುತ್ತೆ. ಓಕೆ, ಅದನ್ನೆಲ್ಲ ಬಸ್ದ ಮೇಲೆ ಸಾಂಬಾರಿಗೆ ಬಾಣಲಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಜೀರಿಗೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳಿ. ಅದನ್ನು ತಣ್ಣಗಾದ್ಮೇಲೆ ಒಂದು ಜಾರಿಗೆ ಅದನ್ನೆಲ್ಲ ಹಾಕಿ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ನಾವು ಬೇಯಿಸಿಟ್ಕೊಂಡಿರೋಂಥ ಹೆಸರು ಕಾಳನ್ನ ಹಾಕ್ಕೊಂಡು ರುಬ್ಕೊಳ್ಳಿ. ಆಮೇಲೆ ಸಾಂಬಾರ್ಗೆ ಒಗ್ಗರಣೆಗೆ ಒಂದು ತಪ್ಪಲೆಗೆ ಎಣ್ಣೆ ಹಾಕಿ ಸಾಸಿವೆ, ಈರುಳ್ಳಿ, ಕರಿಬೇವು ಹಾಕ್ಬಿಟ್ಟು ರುಬ್ಬಿಕೊಂಡಿರೋಂಥ ಮಸಾಲೆ ಹಾಕಿ ನಾವು ಬೇಯಿಸಿಟ್ಕೊಂಡಿದ್ದಂಥ ನೀರನ್ನೇ ಹಾಕಿ ಚೆನ್ನಾಗಿ ಬರುತ್ತೆ, ಬೇರೆ ನೀರು ಆ್ಯಡ್ ಮಾಡಬೇಡಿ. ನಾವೇನು ಕಾಳನ್ನ ಬೇಯಿಸಿಕೊಂಡಿರ್ತೀವೋ ಅದೇ ನೀರನ್ನ ಹಾಕಿ ಸಾಂಬಾರನ್ನ ಮಳ್ಳಿಸ್ಕೊಳ್ಳಿ. ಆಮೇಲೆ ಕಾಳು ಒಗ್ಗರಣೆ ಮಾಡ್ಕೊಳಕ್ಕೆ ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಸಣ್ಣಗೆ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡು ಹಾಗೆ ಸಾಂಬಾರು ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಬೇಯಿಸಿಟ್ಕೊಂಡಿರೋಂಥ ಕಾಳನ್ನ ಲೈಟಾಗಿ ನೀರನ್ನ ಎಲ್ಲ ಹಿಂಡ್ಬಿಟ್ಟು ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಅಷ್ಟೇ ಕಾಳು. ಸಾಂಬಾರು ಮಾಡುವಾಗ ಹುಣಸೆಹಣ್ಣ ನೆನೆಸಿಟ್ಟಿರೋ ಹುಣಸೆಹಣ್ಣು ನೀರನ್ನ ಸಾಂಬಾರೊಳಗೆ ಆ್ಯಡ್ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಚೆನ್ನಾಗಿ ಮಳ್ಸಿದ್ರೆ ಬಸ್ಸಾರು ಅಷ್ಟೇ ಫ್ರೆಂಡ್ಸ್. ಓಕೆ, ನಾನು ಮಾರ್ನಿಂಗ್ ಅಡುಗೆ ಮಾಡಿರೋದ್ರಿಂದ ಅಮ್ಮಗೆ ಶಾವಿಗೆ ಉಪ್ಪಿಟ್ಟು ಮಾಡ್ತಿದ್ದೆ. ಅದು ನಾನು ಹೇಗೆ ಮಾಡಿದೆ ಅಂತ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಬಾಣಲಿಗೆ ಶಾವಿಗೆನ ಫಸ್ಟ್ ಹುರಿದಿಟ್ಕೊಂಬಿಟ್ಟು ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ ಮತ್ತು ಕಡಲೆಬೇಳೆ, ಕಡಲೆ ಬೀಜ ಹಾಕ್ಬಿಟ್ಟು ಈರುಳ್ಳಿ, ಟೊಮೆಟೊ ಹಾಕಿ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಹಾಕ್ಬಿಟ್ಟು ಫ್ರೈ ಮಾಡಿ. ಹಾಗೆ ನಮ್ಮ ತರಕಾರಿ ಇದ್ದರೆ ತರಕಾರಿ ಆ್ಯಡ್ ಮಾಡ್ಕೊಬೋದು, ಇಲ್ಲಾಂದರೆ ಹಾಗೆ ಮಾಡ್ಬೋದು. ನಾನು ಹುರುಳಿಕಾಯಿನೂ ಮತ್ತು ಕ್ಯಾರೆಟ್ ಹಾಕಿಬಿಟ್ಟು ನೀರು ಹಾಕಿ ಬೇಯಿಸ್ಬಿಟ್ಟು ಹಾಗೆ ಲಾಸ್ಟಿಗೆ ಹುರಿದಿಟ್ಕೊಂಡಿರೋಂಥ ಶಾವಿಗೆ ಹಾಕ್ಬಿಟ್ಟು ಟೇಸ್ಟಿಗೆ ಸ್ವಲ್ಪ ಸ್ವಲ್ಪ ಬಿರಿಯಾನಿ ಪೌಡ್ರ್ ಇದೆ, ಸ್ವಲ್ಪ ಸ್ವಲ್ಪ ಬಿರಿಯಾನಿ ಪೌಡ್ರ್ ಆ್ಯಡ್ ಮಾಡಿಕೊಂಡ್ರೆ ಅದೇ ಬೇರೆ ಥರ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಲಾಸ್ಟಿಗೆ ಒಂದು 5 ನಿಮಿಷ ಬೇಯಿಸಿದ್ರೆ ಶಾವಿಗೆ ಉಪ್ಪಿಟ್ಟು ರೆಡಿ. ಅಮ್ಮಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು, ಶಾವಿಗೆ ಉಪ್ಪಿಟ್ಟು ಇಷ್ಟ ಅವಳಿಗೆ. ಓಕೆ, ಅವಳಿಗೆ ಟಿಫನ್ ಎಲ್ಲ ಕೊಟ್ಬಿಟ್ಟು ಟಿಫನ್ ಎಲ್ಲ ತಿನ್ಸಾದ್ಮೇಲೆ ಅವರಪ್ಪ ಡ್ರೈ ಲಿಚ್ಚಿ ಅಂತ ಫ್ರೂಟ್ಸ್ ಅಮ್ಮನೇ ನಮ್ಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದು. ಅದು ನಮ್ಗೆ ಫ್ರೂಟ್ಸೇ ಗೊತ್ತಿರಲಿಲ್ಲ. ಅವಳೇನೆ ಫ್ರೂಟ್ಸ್ ಅಂಗಡಿಗೆ ಹೋದಾಗ ಆ ಫ್ರೂಟ್ಸ್ ಅಂಗಡಿರು ಒಂದು ಕೊಟ್ಟಿದ್ರಂತೆ. ಅದನ್ನು ಟೇಸ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಡೇ ಆಮೇಲೆ ಅವ್ರ ಅಪ್ಪಂಗೆ ಹೇಳಿದ್ಲು, ಇದೇ ಬೇಕು ಅಂತ ಫೋನ್ ಮಾಡಿ ಹೇಳಿದ್ಕೆ ಅವರಪ್ಪಂಗೂ ಗೊತ್ತಿರಲಿಲ್ಲ. ಫೋಟೋ ಹೊಡೆದು ಕಳಿಸಿ ತಗೊಂಬಂದು ಕೊಟ್ಟಿದ್ರು. ಅವಳಿಗೆ ಫುಲ್ ಇಷ್ಟ ಆಯಿತು. ಬಟ್ ನಮಗೂ ಇಷ್ಟ ಆಯಿತು. ಸ್ವೀಟಾಗಿ ಚೆನ್ನಾಗಿರುತ್ತೆ. ಲಿಚ್ಚಿ ತಂದು ಕೊಟ್ಟಿದ್ವಿ, ಬಟ್ ಇದು ಡ್ರೈ ಲಿಚ್ಚಿ ನಮ್ಗೆ ಗೊತ್ತಿರಲಿಲ್ಲ, ಅಮ್ಮನೇ ಹೇಳಿದ್ದು. ಓಕೆ, ಅವರು ಆ್ಯಪಲ್ಗಿಂತ ರೇಟ್ ಜಾಸ್ತಿನೇ, 1 kg 400 ಏನೋ ಇರುತ್ತೆ. ನಮಗೂ ಫಸ್ಟ್ ಟೈಮ್ ನಾವು ನೋಡಿದ್ದು ಫ್ರೂಟ್ಸ್ ಅದು. ಸರಿ ಅಂದ್ಬಿಟ್ಟು ಅಮ್ಮಿಗೆಲ್ಲ ಟಿಫನ್ ಮಾಡಿಸಿ ಸ್ಕೂಲಿಗೆ ಕಳಿಸ್ತೀನಿ. ಅವಳದು 8:45ಗೆ ಇಲ್ಲಿಂದ ಹೊರಟ್ರೆ ಒಂದು 5 ಮಿನಿಟ್ಸ್ ಆಗುತ್ತಷ್ಟೇ ಸ್ಕೂಲಿಗೆ ಇಲ್ಲಿಂದ ನಮ್ಮ ಮನೆಯಿಂದ. ಅವಳು ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಹೇಳ್ದಂಗೆ ಅವಳು ಗಾಡೀಲೇ ಹೋಗೋದು, ಅವ್ರ ತಾತ ಕರ್ಕೊಂಡೋಗಿ ಬಿಟ್ಟು ಬರ್ತಾರೆ. ಒಂದೊಂದು ಸಲ ಹೇಗೋ ಅವಳೇ ಹೋಗಿಬಿಡ್ತಾಳೆ ಅಡಿಕೆ ಶೂ ಎಲ್ಲ ಹಾಕ್ಸ್ಕೊಳಕ್ಕೆ, ಇಲ್ಲಾಂದರೆ ನಾನೇ ಹೋಗಿ ಯಾವಾಗಲೂ ಶೂ ಹಾಕಿ ಕಳಿಸ್ಕೊಡ್ಬೇಕು. ಒಂದೊಂದು ಸಲ ಹೇಗೋ ಹೋಗ್ತಾಳೆ ಬಾಯ್ ಮಾಡಿ ಖುಷಿ ಖುಷಿಯಾಗಿ. ಅದೆಲ್ಲ ಆದಮೇಲೆ ನಾನು ಕೆಲಸ ಎಲ್ಲ ಮಾಡಿಕೊಂಡು ಚಿನ್ಮಯಿಗೆ ಕರೆಕ್ಟ್ ಟೈಮ್ಗೆ ಅವಳು ಹೋಗಿ 9 o'clock ಅವನಿಗೆ ಸರಿ ತಿನ್ನಿಸ್ಬಿಟ್ಟು ನೆಕ್ಸ್ಟ್ ಏನಿರುತ್ತೋ ನಾವು ಕೆಲಸ ಅದನ್ನು ಮಾಡ್ಕೊಳೋ ಅಷ್ಟರಲ್ಲಿ ಚಿನ್ಮಯಿನ ಅವ್ರ ಅಜ್ಜಿ ಆಟ ಆಡಿಸ್ತಿರ್ತಾರೆ ನೋಡಿ. ಅವನು ಇವಾಗ ಇವಾಗ ವಾಕ್ ಮಾಡೋದು ಕಲಿತಾ ಇದ್ದಾನೆ, ನಡೆಯೋದು ಕಲಿತಾ ಇದ್ದಾನೆ ನೋಡಿ ಹೇಗೆ. ಅವ್ರ ಅಜ್ಜಿ ಅಡೆಗೇ ಕುಂಡಿಸ್ಕೊಂಡು ಆಟ ಆಡಿಸ್ತಾಯಿದ್ರು. ಹಾಗೆ ಅವನು ಏನಾನ ಎದ್ದು ನಿಂತ್ಕೊಂಡ್ಬಿಡ್ತಾನೆ, ಏನಾನ ಸಪೋರ್ಟ್ಗೆ ಇಟ್ಕೊಂಡು ನಡ್ಕೊಂಬರೋಕ್ಕೂ ಟ್ರೈ ಮಾಡ್ತಿದ್ದಾನೆ. ನಮಗೆ ಭಯ ಎಲ್ಲಿ ಬಿದ್ದುಬಿಡ್ತಾನೋ ಅಂತ ನಾವು ಬಿಡೋಕೆ ಹೋಗೋಲ್ಲ. ನಾನು 1 ಇಯರ್ವರೆಗೂ ಏನು ಏಟ್ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ ನಮ್ಗೆ ತುಂಬ ಏಟ್ ಮಾಡ್ಕೊಂಡವನು ಆಲ್ರೆಡಿ ಅವನು. ಅದಕ್ಕೆ ಭಯ ಬಿಡೋಕ್ಕೆ ಅವನ್ನ. ಇಷ್ಟೊತ್ತಿಗೆ ನಡೆದಾಡ್ಬಿಡೋನು ನಾವೇನಾನ ಬಿಟ್ಟಿದ್ರೆ, ಬಟ್ ಅಷ್ಟಾಗಿ ನಾವು ಬಿಡೋಕೆ ಹೋಗಿಲ್ಲ ಅವನ್ನ. ಒಬ್ಬರು ತಪ್ಪಿದ್ರೆ ಒಬ್ಬರು ನೋಡ್ಕೊತಾನೆ ಇರ್ತೀವಿ ಅವನ್ನ, ಇಲ್ಲಾಂದರೆ ವಾಕರಲ್ಲಿ ಹಾಕ್ಬಿಡ್ತೀವಿ ಅಷ್ಟೇ. ಮಧ್ಯಾಹ್ನ ನಾನು ಅವನ್ನೆಲ್ಲ ಆಟಾಡಿಸಿ ಮಲಗಿಸ್ದೆ. ನೆಕ್ಸ್ಟು ಅಮ್ಮ ಕೊತ್ತೆಕಾಯಿ ತಂದಿದ್ದರು, ಅಂದರೆ ಜಾಕ್ ಫ್ರೂಟ್ಸ್ ಅಂತಲೇ ಹೇಳ್ತಾರೆ ಇದನ್ನು, ನಾವು ಕೊತ್ತೆಕಾಯಿ ಅಂತ ಹೇಳ್ತೀವಿ. ಅದನ್ನು ತಂದಿದ್ದರು. ಅದರಲ್ಲಿ ಹಲಸಿನಕಾಯಿ ಕಬಾಬ್ ಟ್ರೈ ಮಾಡೋಣ ಅಂತ ಮಾಡಿದ್ವಿ. ಒಂದು 2-3 ಸಲ ಮಾಡಿದ್ದೀವಿ ನಾರ್ಮಲ್ ಕಬಾಬ್ ಪೌಡ್ರಲ್ಲಿ ಹಾಕಿ. ಬಟ್ ಈ ಸಲ ನಾನು ಟ್ರೈ ಮಾಡಿದ್ದೆ, ಅಂದರೆ ಬೆಳ್ಳುಳ್ಳಿ ಕಬಾಬ್ ಹೇಗೆ ಮಾಡ್ತಾರೋ ಹಾಗೆ ಎಲ್ಲ ಮಾಡಿದ್ದೆ. ಟೇಸ್ಟೆಲ್ಲ ಏನೋ ಚೆನ್ನಾಗಿ ಬಂದಿತ್ತು. ಫುಲ್ಲು ಒಳ್ಳೆ ಚಿಪ್ಸ್ ಥರನೇ ಅಂತ ಹೇಳ್ಬೋದು, ಚೆನ್ನಾಗಿ ಬಂದಿತ್ತು. ಅದೇ ಥರನೇ ಕಟ್ ಮಾಡಿಸಿದ್ದೆ, ಚಿಕ್ಕ ಚಿಕ್ಕದೆ. ಮಾಮೂಲಿ ಕಬಾಬ್ ಮಾಡಿದಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಸಿ ಎಲ್ಲ ಮಾಡಿದ್ವಿ. ಇದು ನಾನು ಸ್ಲೈಸಾಗಿ ಉದ್ದಕ್ಕೇ ಕಟ್ ಮಾಡಿಸಿ ಮಾಡೋಣ ಅಂದ್ಬಿಟ್ಟು ಮಾಡಿದ್ವಿ. ಫಸ್ಟ್ ಏನಂದರೆ ನಾನು ಅದನ್ನೆಲ್ಲ ಫುಲ್ಲು ಮೇಲ್ಗಡೆ ಎಲ್ಲ ಅಮ್ಮನೇ ಎಲ್ಲ ಇದು ಮಾಡಿ ಎಲ್ಲ ಕೊತ್ಬಿಟ್ಟು ಕೊಟ್ಟರು, ಹಚ್ಬಿಟ್ಟು ಎಲ್ಲ. ಅದನ್ನೊಂದು ತಪ್ಪಲೆಗೆ ಹಾಕ್ಬಿಟ್ಟು ಚೆನ್ನಾಗಿ ತೊಳೆದು ಒಂದು ತಪ್ಪಲೆಗೆ ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಹಾಫ್ ಬಾಯ್ಲ್ ಥರ ಮಾಡಿಬಿಟ್ಟು ಅದನ್ನು ಬಸ್ದು ಇಟ್ಬಿಟ್ಟೆ. ಚೆನ್ನಾಗಿ ನೀರೆಲ್ಲ ಸೋಸ್ಕೊಳ್ಳಿ ಅಂದ್ಬಿಟ್ಟು ಅದನ್ನು ಬಸ್ದಿಟ್ಟು ಆಮೇಲೆ ಚಿನ್ಮಯ್ ಎದ್ದು 2:30ಗೇನೋ ಎದ್ದ, ಅವನಿಗೆ ಸ್ವಲ್ಪ ಊಟ ಎಲ್ಲ ಮಾಡಿಸಿ ಆಮೇಲೆ ಖಾರ ಎಲ್ಲ ರುಬ್ಬಿ ಅದನ್ನು ಕಲಸಿ ಇಟ್ಬಿಡೋಣ, ಸಂಜೆಗೆ ಮಾಡ್ಕೊಳೋಣ ಅಂದ್ಬಿಟ್ಟು ಖಾರಕ್ಕೆ ನಾನು ಬೆಳ್ಳುಳ್ಳಿ ಒಂದು ಒಂದು ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ, ಒಂಚೂರು ಶುಂಠಿ ಮತ್ತು ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ, ಚಕ್ಕೆ ಲವಂಗ ಹಾಕ್ಬಿಟ್ಟು ಒಂಚೂರೇ ಚೂರು ನೀರು ಹಾಕಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಕಬಾಬ್ಗೆ ಕರಿಬೇವು ಎಲ್ಲ ಹಾಕಿದ್ದಾರೆ, ಬಟ್ ನಂಗೆ ಕರಿಬೇವೆಲ್ಲ ಹಾಕಿರಲಿಲ್ಲ, ಇಷ್ಟೇ ಹಾಕಿ ಪೇಸ್ಟ್ ಮಾಡಿಕೊಂಡು ನಂತರ ಒಂದು ಬೌಲಿಗೆ ಕಾರ್ನ್ಫ್ಲೋರ್ ಒಂದು 3 ಟೇಬಲ್ ಸ್ಪೂನು, ಮೈದಾನೂ ಇರಲಿಲ್ಲ, ಮೈದಾನೂ ನಾನು ಹಾಕಿರಲಿಲ್ಲ. ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಬಿಟ್ಟು ಒಂದು ಚೂರೇ ಚೂರು ಅರಿಶಿನ ಪುಡಿ ಹಾಕಿ, ಬೇಯಿಸಿರೋವಾಗ ಕಾಯಿಗೆ ಉಪ್ಪು ಹಾಕಿರ್ತೀವಿ, ಇದಕ್ಕೆ ನೋಡ್ಕೊಂಡು ಇನ್ನೊಂಚೂರು ಉಪ್ಪು ಹಾಕ್ಕೊಂಡು ಮತ್ತು ರುಬ್ಬಿಕೊಂಡಿರೋಂಥ ಮಸಾಲೆ ಹಾಕ್ಬಿಟ್ಟು ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಅದನ್ನು ಮಸಾಲೆನ ಕಲಸಿ ಬೇಯಿಸಿಟ್ಕೊಂಡಿರೋಂಥ ಕೊತ್ತೆಕಾಯಿನ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಇಟ್ಟಿದ್ದೆ. ಒಂದು 2 ಅವರ್ ಇಟ್ಟಿದ್ದೆ ಅದನ್ನು. ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಸಂಜೆ 5 ಓ ಕ್ಲಾಕ್ ಏನೋ ಆಗಿತ್ತು. ಫ್ರೆಶ್ ಅಪ್ ಆಗಿ ನಾನು ಮದುವೆ ಆಗಿ ಬಂದಾಗಿಂದನೂ ನಮ್ಮ ಅತ್ತೆ ಕೈಲೇ ನಾನು ಹೇರ್ ಕಟ್ ಮಾಡಿಸ್ಕೊಳೋದು. ಅವ್ರ ಕೈಲೇ ಯಾವಾಗಲೂ. ನನಗೇನಂದರೆ ಚೆನ್ನಾಗಿ ಬೆಳೆಯುತ್ತೆ ನಾನು ಅವ್ರ ಕೈಯಲ್ಲಿ ಹೇರ್ ಕಟ್ ಮಾಡಿಸ್ಕೊಂಡ್ರೆ ಅಂತ ನನ್ನ ಅನಿಸಿಕೆ. ಚೆನ್ನಾಗೂ ಬರುತ್ತೆ ನನ್ನ ಕೂದಲು ಅವ್ರ ಕೈಲಿ ಕಟ್ ಮಾಡಿಸ್ಕೊಂಡ್ರೆ. ಅದಕ್ಕೆ ನಾನು ಯಾವಾಗಲೂ ಅವ್ರ ಕೈಲೇ ಕಟ್ ಮಾಡಿಸ್ಕೊಳೋದು. ನಾನು ಎಲ್ಲೂ ಪಾರ್ಲರ್ಗೆಲ್ಲ ಹೋಗಿ ನಾನು ಯಾವತ್ತೂ ಹೇರ್ ಕಟ್ ಮಾಡಿಸಿಲ್ಲ. ಇಷ್ಟ, ಬಟ್ ನಾನು ಯಾವತ್ತೂ ಮಾಡಿಸಿಲ್ಲ, ಏನು ಜಾಸ್ತಿ ಎಲ್ಲ ಮಾಡಿಬಿಡ್ತಾರೆ ಅಂತ ಭಯ. ಇವಾಗೆ ಸ್ವಲ್ಪನೇ ನನಗೆ ಹೇರ್ ಇರೋದು, ನನಗೆ ಅಷ್ಟು ತುಂಬ ಇಷ್ಟ ಉದ್ದಕ್ಕೆ ಹೇರ್ ಬೆಳೆಸೋಕ್ಕೆ. ಅದಕ್ಕೆ ಅಮ್ಮನೂ ಹೇಳ್ತಾಯಿದ್ರು, ಏನೂ ಆಗಿಲ್ಲ ಸಮಕ್ಕಿದ್ದೆ ಏನಕ್ಕೆ ಕಟ್ ಮಾಡಿಸ್ಕೊತ ಇದೀಯ ಅಂತ ಹೇಳ್ಬಿಟ್ಟೆ. ಚೂರೇ ಚೂರು ಲೈಟಾಗಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿದ್ರು ಅಷ್ಟೇ. ಬಾಣ್ತಿಲಿ ಕೂದಲು ಉದುರುತ್ತೆ ಅಂತ ಹೇಳ್ತಾರೆ, ಹೌದು, ತುಂಬ ಕೂದಲು ಉದುರುತ್ತೆ. ಪ್ರೆಗ್ನೆಂಟಲ್ಲಿ ಚೆನ್ನಾಗಿ ಬೆಳೆದಿತ್ತು, ಆಮೇಲೆ ತುಂಬ ಕೂದಲು ಉದುರುತ್ತಿತ್ತು. ಈಗ ನಾನು ಮೈಲ್ಡ್ ಶಾಂಪು ಯೂಸ್ ಮಾಡೋದು. ಓಕೆ, ಅದೆಲ್ಲ ಅಂದಮೇಲೆ ಅಮ್ಮಗೆ 6 ಓ ಕ್ಲಾಕ್ ಕರೆಕ್ಟಾಗಿ ಒಂದು ಸ್ವಲ್ಪ ಪ್ರಾಕ್ಟೀಸ್ ಕೊಡ್ತೀನಿ. ಅದು ಪ್ರಿಪ್ರೇಟ್ರಿ ಬೇರೆ ನಡೀತಿರೋದ್ರಿಂದ ಅವಳಿಗೆ ರಿವಿಸನ್ ಮಾಡ್ತೀನಿ ಮನೆಯಲ್ಲೇ. ಅವಳಿಗೆ ಎಲ್ಲ ಬರುತ್ತೆ, ಆದರೂ ಮನೆಯಲ್ಲಿ ಸ್ವಲ್ಪ ರಿವಿಸನ್ ಮಾಡಬೇಕು. ಅವಳಿಗೆ ಮ್ಯಾಥ್ಸ್ ಒಂದೇ ಟಫು, ಇನ್ನೆಲ್ಲ ಆರಾಮಾಗಿ ಬರೀತಾಳೆ. ಇವತ್ತು ಕನ್ನಡ ಇತ್ತು ವೆಡ್ನೆಸ್ಡೇ, ಅವತ್ತು ಕನ್ನಡ ಎಲ್ಲ ಹೇಳ್ಕೊಡ್ತಿದ್ದೆ ಕುತ್ಕೊಂಡು. ಅವಳಿಗೂ ಕನ್ನಡದಲ್ಲಿ ಸ್ವಲ್ಪ ಮಿಸ್ ಹೊಡಿತಾಳೆ, ಒಂದು 2-3 ಸಲ ಪ್ರಾಕ್ಟೀಸ್ ಮಾಡಿಸಿದ್ರೆ ಚೆನ್ನಾಗಿ ಬರೀತಾಳೆ.
ಚಿನ್ಮಯಿ ಮಲಗಿದ್ದ. ಅವ್ನು ಮಲಗಿದಾಗ ಹೇಳ್ಕೊಡ್ಬೋದಷ್ಟೇ, ಅವ್ನು ಎದ್ದ ಮೇಲಂತೂ ಅವ್ನು ಹಿಡ್ಕೊಂಡು ಏನೂ ಹೇಳ್ಕೊಡೋಕ್ಕಾಗಲ್ಲ ಅಮ್ముಗೆ. ಅದಕ್ಕೆ ಅವ್ನು ಮಲಗಿದಾಗ ಸ್ವಲ್ಪ ಪ್ರಾಕ್ಟೀಸ್ ಕೊಡ್ತೀನಿ. ಅವ್ನು ಎದ್ದಾಗಂತೂ ಏನೂ ಹೇಳ್ಕೊಡೋಕ್ಕಾಗಲ್ಲ. ಆವಾಗವಾಗಂತೂ ಅವಳಿಗೆ ಕೇಳ್ತಾನೆ ಇರ್ತೀನಿ, ಓದ್ತಾ ಬರ್ತಾ ಎಲ್ಲ ಅವಳಿಗೆ ನೆನ್ಪು ಮಾಡ್ತಾನೆ ಇರ್ತೀನಿ. ಏನಾದರೂ ಒಂದು ಸ್ಪೆಲ್ಲಿಂಗ್ ಕೇಳೋದೇ ಆಗಲಿ, ಏನೇ ಒಂದಾಗಲಿ ಮಾಡ್ತಾಯಿರ್ತೀನಿ. ಸರಿ ಓಕೆ ಅಂದ್ಬಿಟ್ಟು ಅಮ್ముಗೆಲ್ಲ ಪ್ರಾಕ್ಟೀಸ್ ಆದಮೇಲೆ ಕೊಟ್ಟಮೇಲೆ ಚಿನ್ಮಯಿದು ರಾಗಿ ಸರಿ ಹಿಟ್ಟು ಖಾಲಿಯಾಗಿತ್ತು. ಅದನ್ನು ನಾನೇ ಪೌಡ್ರ್ ಮಾಡ್ಕೊತೀನಿ. ಮೊಳಕೆ ಕಟ್ಟಿ ಇಟ್ಕೊಂಡಿರ್ತೀನಿ, ಎಲ್ಲ ಒಣಗಿಸಿ ಅದನ್ನು ಹುರಿದ್ಬಿಟ್ಟು ನಾನೇ ಪೌಡ್ರ್ ಮಾಡ್ಕೊತೀನಿ. ಮಾಡಿಬಿಟ್ಟು ಎಲ್ಲ ಜರಡೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಸಾಹೇಬ್ರು ಚಿನ್ಮಯಿ ಎದ್ದ. ಹೋಗ್ಬಿಟ್ಟು ಅವನ್ನ ನೋಡಿ, ಅವನು ಹೇಗೆ ಅಂದರೆ ನಾನು ಅವನು ಜೋಗಾಲಿಲೇ ಅವನು ರೂಢಿಯಾಗಿರೋದು. ಅದರಲ್ಲಿ ಮನ್ಗಿಸಿರ್ತೀನಿ, ಒಂದು ನಿಮಿಷಕ್ಕೆ ಎದ್ಬಿಟ್ಟು ತಲೆನ ಆಚೆಗೆ ಹಾಕ್ಬಿಟ್ಟಿರ್ತಾನೆ. ಏನನ್ನ ಹೋಗಲಿಲ್ಲ ಅವನು ಎದ್ದಿಂದನೇ ಅಂದರೆ ಆಚೆಗೆ ಬಂದುಬಿಡ್ತಾನೆ. ಅದೊಂದು ಭಯ. ಅದರೊಳಗಡೆ ಸ್ವಲ್ಪ ಡೇಂಜರೇನೆ. ಬಟ್ ಏನಂದರೆ ರೂಢಿ ಆಗ್ಬಿಟ್ಟಿದ್ದಾನೆ, ಅದರಲ್ಲೇ ಮನಿಕೊಳೋದು ಅವನು. ಹಾಗೆ ಅಂತೂ ಮನ್ಗೋದೇ ಇಲ್ಲ. ಓಕೆ ಅಂದ್ಬಿಟ್ಟು ಅವನ್ನ ಎತ್ಕೊಂಬಂದು ಅಲ್ಲಿ ಹಾಲಲ್ಲಿ ಕುಂಡಿಸ್ಬಿಟ್ಟು ಅವಳು ಅಮ್ಮು ಜೊತೆ ಆಟ ಆಡ್ತಾ ಇದ್ಲು. ನಾನು ಅಷ್ಟರಲ್ಲಿ ಸರಿ ಮಾಡೋಣ ಅಂದ್ಬಿಟ್ಟು ಸರಿ ಮಾಡೋಕ್ಕೆ ಹೋದೆ. ಅಮ್ಮು ಜೊತೆ ನೋಡಿ ಎಷ್ಟು ಚೆನ್ನಾಗಿ ಬಾಲ ಹಾಕೋದು ಕಲ್ತಿದ್ದಾನೆ ಈಗ. ಎಲ್ಲ ಅವರಿಬ್ಬರು ಆಟ ಆಡ್ತಿರ್ತಾರೆ, ಅವಳು ಆಟ ಆಡಿಸ್ತಿರ್ತಾಳೆ. ಒಂದೊಂದ್ಸಲಿ ಅದೇ ಹೇಳಿಲ್ವಾ, ಆರಾಮಾಗಿ ಇಬ್ಬರು ಆಟ ಆಡ್ತಿರ್ತಾರೆ. ಈಗ ಅವನಂತೂ ವಾಕರಲ್ಲೂ ಇರಲ್ಲ, ಎತ್ಕೊಳಕ್ಕೆ ಹೋದರೆ ಎತ್ಕೊಳಕ್ಕೂ ಎತ್ಕೊಂಡ್ರೆ ಆಚೆ ಕರ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಅಡಿಗೆ ಬಿಟ್ಬಿಡ್ಬೇಕು ಆಟ ಆಡೋಕೆ ಅವನ್ನ. ಹಾಗೆ ಮಾಡ್ತಿದ್ದಾನೆ. ಅಡಿಗೆ ಬಿಟ್ಟರೆ ಸೋಫಾ ಇಟ್ಕೊಂಡು ಎದ್ದೋಳೋದು ಈ ಥರ ಎಲ್ಲ ಮಾಡ್ತಾನೆ. ಹಾಗೆ ಅಮ್ಮು ಆಟ ಆಡಿಸೋವಾಗ ಅವ್ರ ತಾತ ರೇಸಿಂಗ್ ಥರ ಬಿಡೋಣ ಇಬ್ಬರೂ ಅಂದ್ಬಿಟ್ಟು ಬಿಟ್ಟರೆ ನೋಡಿ ಹೆಂಗೆ ಆಟ ಆಡ್ತಿದ್ದಾರೆ ಇಬ್ಬರೂ. ಅಮ್ಮನೇ ಫಸ್ಟ್ ಬರೋದು, ಅವನು ನೋಡೋದು, ಅಮ್ಮಗಂತೂ ಇವಾಗ ಈ ಥರ ಎಲ್ಲ ಮಾಡ್ತಾಯಿದ್ರು.
ಬಾ ಮಗ್ನೆ, ನೋಡಿ ಇದು ಹೆಂಗ್ ಗೊತ್ತದೆ.
ಅವರಿಬ್ಬರು ಆಟ ಆಡೋವಾಗ ನೋಡೋದೇ ಒಂಥರ ಚೆಂದ. ಓಕೆ ಫ್ರೆಂಡ್ಸ್, ಇದೆಲ್ಲ ಆದಮೇಲೆ ಅಪ್ಪುಗೆ ಚಿನ್ಮಯಿಗೆ ಸರಿ ಎಲ್ಲ ತಿನ್ನಿಸ್ಬಿಟ್ಟು ಕಬಾಬ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕಲಸಿಕ್ಕಿದ್ನಲ್ಲ, ಇನ್ನೂ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂದ್ಬಿಟ್ಟು ಒಂದು 2 ಅವರ್ ಕಲಸಿಕ್ಕಿದ್ನೇನೋ, 2-3 ಅವರೇ ಆಗಿತ್ತು, ಏನೂ ಆಗಿಲ್ಲ. ಇನ್ನು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂದ್ಬಿಟ್ಟು ಕಲಸಿಕ್ಕಿದ್ದೆ. ನಾನು ಎಗ್ನ ಆ್ಯಡ್ ಮಾಡಿರಲಿಲ್ಲ, ಅದಕ್ಕೆ ಹಾಕಿರಲಿಲ್ಲ. ಹಾಗೆ ಹೆಜ್ಜೆ ಹೆಜ್ಜೆ ಬಿಡೋಣ ಮೊಟ್ಟೆನ ಮೊಟ್ಟೆದ್ರಲ್ಲಿ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ಆ ಥರನೂ ಮಾಡಿದೆ, ಸೂಪರಾಗಿ ಬಂದಿತ್ತು. ಬಟ್ ಒಂದೊಂದೇ ಹೆಜ್ಜೆ ಹೆಜ್ಜೆ ಹೆಂಗೆ ಬಿಡೋದು ಅಂದ್ಬಿಟ್ಟು ಲಾಸ್ಟಿಗೆ ಏನು ಮಾಡಿದೆ ಅಂದರೆ, ಎಲ್ಲ ಅದು ಮೊಟ್ಟೆನ ಅದರೊಳಗೆ ಹಾಕ್ಬಿಟ್ಟು ಹಾಕಿ ಕಲಿಸ್ದೆ. ಕಲಿಸ್ಬಿಟ್ಬಿಟ್ಟೆ. ಅದೂ ಅದು ಇನ್ನೂ ಚೆನ್ನಾಗಿ ಬಂತು. ಸ್ವಲ್ಪ ಉಪ್ಪು ಖಾರನೂ ಮತ್ತು ಉಪ್ಪು ಕಮ್ಮಿ ಆಗಿದೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನೇನು ಮಾಡಿದೆ, ಮತ್ತೆ ಅದಕ್ಕೆ ಹಾಕೋಕೆ ಹೋಗಲಿಲ್ಲ. ಕರ್ದು ಎಲ್ಲ ತೆಗ್ದು ಇಕ್ಕಿದ್ಮೇಲೆ ಉಪ್ಪು ಖಾರ ಉದುರಿಸ್ರೆ ಅದು ಇನ್ನೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಲ್ಲ ಕರೆದ್ಮೇಲೆ ಬಿಸಿದೇ ಇದ್ದಾಗೇ ಉಪ್ಪು ಖಾರನ ಉದುರಿಸಿ ತಿಂದ್ವಿ. ಸಖತ್ತಾಗಿತ್ತು.
ಚೆನ್ನಾಗಿ ಬಂದಿತ್ತು. ಒಂಥರ ತಿನ್ನೋಕ್ಕೆ ಸಂಜೆ ಹೊತ್ತು ಸ್ನ್ಯಾಕ್ಸ್ಗೆ ಆಗಲಿ ಮಕ್ಕಳಿಗೆ ಆಗಲಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಚಿಪ್ಸ್ ಥರನೂ ಅನಿಸುತ್ತೆ, ಒಂಥರ ಸಾಫ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಓಕೆ, ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Okay, bye. Thank you for watching.